Hello friends, ನಮಸ್ಕಾರ. A V K hobby ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನೋಡಿ, ಹತ್ತಿಗೆಯನ್ನು ನಾವು ಹತ್ತಿಯಿಂದ ಗೆಜ್ಜೆ ವಸ್ತ್ರ ಮಾಡ್ತೀವಲ್ಲ, ನಾರ್ಮಲಾಗಿ ವೈಟ್ ಕಲರ್ ಗೆಜ್ಜೆ ವಸ್ತ್ರವನ್ನು ಮಾಡ್ತೀವಿ. ಇವಾಗ ಟ್ರೆಂಡ್ ಹೇಗೆ ಅಂದರೆ ಕಲರ್ ಕಲರ್ ಗೆಜ್ಜೆ ವಸ್ತ್ರ ಮಾಡ್ತಾರೆ. ಆ ಕಲರ್ ಕಲರ್ ಗೆಜ್ಜೆ ವಸ್ತ್ರವನ್ನು ಮಾಡೋದಕ್ಕೆ ನಾವು ಹತ್ತಿಯನ್ನು ಹೇಗೆ ಬಣ್ಣ ಬಣ್ಣದ ಹತ್ತಿಯನ್ನು ಮಾಡ್ಕೋಬೇಕು ಅನ್ನೋದನ್ನು ನಿಮಗೆ ಇವತ್ತು ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನೀವು ಇದೇ ಮೊದಲನೇ ಬಾರಿ ನನ್ನ ಚಾನಲ್ನ ವೀಕ್ಷಕರಾಗಿದ್ದರೆ ಇವಾಗೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನನ್ನ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮ್ಮನ್ನು ತಲುಪತ್ತೆ. ಆಗ ಎಲ್ಲರಿಗಿಂತ ಮುಂಚಿತವಾಗಿ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಈ ಗೆಜ್ಜೆ ವಸ್ತ್ರವನ್ನು ಮಾಡೋದಕ್ಕೆ ಕಲರನ್ನು ಹೇಗೆ ಹತ್ತಿಗೆ ಹಾಕ್ಕೊಳ್ಳೋದು ಅಂತ ನಾನು ತೋರಿಸ್ತೀನಿ. ನೋಡಿ, ಈ ರೀತಿಯ ಹತ್ತಿಯನ್ನು ಹೀಗೆ ಒಂದು ಪೀಸ್ ಮಾಡ್ಕೊಂಡಿದ್ದೀನಿ. ಒಂದು ಪ್ಲೇಟಿಗೆ ಹೀಗೆ ನೀರನ್ನು ಹಾಕ್ಕೋತಾ ಇದ್ದೀನಿ. ನಂತರ ನಾನಿಲ್ಲಿ ಪಿಂಕ್ ಕಲರ್ ಪೇಂಟನ್ನು ತಗೋತಾ ಇದ್ದೀನಿ. ಪೇಂಟನ್ನು ಹೀಗೆ ಸ್ವಲ್ಪ ನೀರಿಗೆ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇನ್ನೊಂದು ಸ್ವಲ್ಪ ಹಾಕ್ಕೋತಾ ಇದ್ದೀನಿ. ಸ್ವಲ್ಪ ಲೈಟಾಗಿ ಬಂದುಬಿಡತ್ತೆ ಕೆಲವೊಂದು ಸಾರಿ ಪೇಂಟ್ ಕಡಿಮೆ ಆದರೆ. ಚೆನ್ನಾಗಿ ಮಿಕ್ಸ್ ಆಗಬೇಕು. ನೋಡಿ, ಈಗ ಒಳ್ಳೆ ಕಲರ್ ಬಂದಿದೆ. ಈಗ ನೋಡಿ, ಡಾರ್ಕ್ ಪಿಂಕ್ ಬಂದಿದೆ ಅಲ್ವಾ. ಈಗ ಈ ಹತ್ತಿಯನ್ನು ತಗೊಂಡ್ಬಿಟ್ಟು ಚೆನ್ನಾಗಿ ಹೀಗೆ ನೀರಲ್ಲಿ ನೆನೆಸ್ಕೋಬೇಕು. ಎರಡೂ ಸೈಡು ಚೆನ್ನಾಗಿ ಮಿಕ್ಸ್ ಆಗಬೇಕು, ಯಾಕೆಂದರೆ ಒಳಗಡೆ ಎಲ್ಲ ಹತ್ತಿ ಇರತ್ತಲ್ಲ, ಅದಕ್ಕೂ ಸಹ ಚೆನ್ನಾಗಿ ಕಲರ್ ಅಂಟಬೇಕು. ಹೀಗೆ ನಂತರ ಹೀಗೆ ನೀರು ನೀರನ್ನು ಪ್ರೆಸ್ ಮಾಡಬೇಕು ಎರಡೂ ಕೈಲಿ. ನೋಡಿ, ಕೆಲವೊಮ್ಮೆ ಹೀಗೆ ಮಧ್ಯದಲ್ಲಿ ಪೇಂಟ್ ಅಂಟ್ಕೊಂಡಿರೋದಿಲ್ಲ ನೀರು, ಆಗ ಹೀಗೆ ಓಪನ್ ಮಾಡಿಬಿಟ್ಟು ಈಗ ಡಿಪ್ ಮಾಡ್ಕೋಬೇಕು ನೀಟಾಗಿ. ಮತ್ತು ಚೆನ್ನಾಗಿ ಹೀಗೆ ಪ್ರೆಸ್ ಮಾಡಬೇಕು.
ಎಲ್ಲಿ ಎಲ್ಲಿ ತಾಗಿಲ್ಲ ಅಂತ ನೋಡಿಕೊಂಡು ಮತ್ತೊಮ್ಮೆ ಹೀಗೆ ಪ್ರೆಸ್ ಮಾಡಬೇಕು. ಅಕಸ್ಮಾತ್ ನಿಮ್ಮ ಹತ್ರ ಈ ಥರ ಪೇಂಟ್ ಇಲ್ಲ ಅನ್ನೋರು ಮತ್ತು ಹೊಸದಾಗಿ ಪೇಂಟ್ ತಗೊಳ್ಳೋ ಅಗತ್ಯ ಇಲ್ಲ. ನಿಮ್ಮ ಮನೆಯಲ್ಲಿ ಫುಡ್ ಕಲರ್ ಏನಾದ್ರು ಇದ್ದರೆ ಅದರಿಂದನೂ ಸಹ ಮಾಡ್ಕೋಬೋದು. ನೋಡಿ ಹೇಗೆ ಪಿಂಕ್ ಕಲರ್ ಬಂದಿದೆ ಅಂತ. ಇದೀಗ ನಮಗೆ ಡ್ರೈ ಆಗಬೇಕು. ನೋಡಿ, ಅದೇ ರೀತಿಯಲ್ಲಿ ಯೆಲ್ಲೋ ಕಲರ್ ಮಾಡ್ಕೊಂಡಿದ್ದೀನಿ. ಯೆಲ್ಲೋ ಕಲರ್ನು ಹೀಗೆ ಡಿಪ್ ಮಾಡ್ಕೋತಾ ಇದ್ದೀನಿ ನಾನು. ನೋಡಿ, ಒಳಗೆ ಎಲ್ಲ ಎಷ್ಟು ನೀಟಾಗಿ ಪೇಂಟ್ ಅಂಟ್ಕೊಂಡಿರತ್ತೆ ಅಂತ. ಹೀಗೆ ಮತ್ತೆ ಪ್ರೆಸ್ ಮಾಡ್ಕೋಬೇಕು. ಈಗ ಅದೇ ರೀತಿಯಲ್ಲಿ ನಾನು ಬ್ಲೂ ಕಲರ್ ತೊಗೊಂಡಿದ್ದೀನಿ. ಬ್ಲೂ ಕಲರ್ ಪೇಂಟನ್ನು ಹಾಕಿಬಿಟ್ಟು ಡಿಪ್ ಮಾಡ್ತಾಯಿದ್ದೀನಿ. ಇವಾಗ ಇದನ್ನು ಹೇಗೆ ನಾವು ನೆಕ್ಸ್ಟ್ ಪ್ರೊಸೀಸ್ ಮಾಡಿ ಪ್ರೊಸೀಜರ್ ಮಾಡಬೇಕು ಅನ್ನೋದನ್ನು ನಿಮಗೆ ಗೊತ್ತಾಗ್ತಿಲ್ಲ ಅಲ್ವಾ? ಹೇಳ್ತೀನಿ ಫ್ರೆಂಡ್ಸ್. ನೋಡಿ, ಹೀಗೆ ನೀಟಾಗಿ ನೀರನ್ನು ಮತ್ತೆ ತೆಗೆದುಬಿಡಬೇಕು. ನೆಕ್ಸ್ಟ್ ನೋಡಿ, ಒಂದು ನ್ಯೂಸ್ ಪೇಪರ್ ತೊಗೊಂಡಿದ್ದೀನಿ. ಅದರ ಮೇಲ್ಗಡೆ ಹೀಗೆ ಬ್ಲೂ, ಇವಾಗ ಬ್ಲೂ ಕಲರ್ ಹತ್ತಿಯನ್ನು ಇಟ್ಟಿದ್ದೀನಲ್ಲ, ಅದೇ ರೀತಿ ಪಿಂಕು ಮತ್ತು ಯೆಲ್ಲೋ ಕಲರ್ ಇಟ್ಟಿದ್ದೀನಿ. ಇದನ್ನು ಸುಮಾರು ಒಂದು ಆಲ್ಮೋಸ್ಟು ಎರಡು ದಿವಸಗಳ ಕಾಲ ಹೀಗೆ ಒಣಗೋದಕ್ಕೆ ಇಡಬೇಕು. ಅಂದರೆ ಸನ್ಲೈಟಲ್ಲೇ ಎಲ್ಲ ಇಡಬಾರ್ದು, ಅಂದರೆ ಸೂರ್ಯನ ಬಿಸಿಲು ತಾಗೋ ಹಾಗೆ ಇಡಬಾರ್ದು. ಮನೆ ಒಳಗಡೆನೇ ಇಟ್ಟು ಇದನ್ನು ನೀಟಾಗಿ ಡ್ರೈ ಮಾಡ್ಕೋಬೇಕು. ನೋಡಿ ಫ್ರೆಂಡ್ಸ್, ಇವಾಗ ಕಲರೆಲ್ಲ ನೀಟಾಗಿ ಹಿಡಿದುಬಿಟ್ಟು ಫುಲ್ ಡ್ರೈ ಆಗಿದೆ. ಹತ್ತಿಯ ಬಣ್ಣ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ.
ಯೆಲ್ಲೋ ಕಲರು, ಪಿಂಕು ಮತ್ತು ಬ್ಲೂ ಕಲರಲ್ಲಿ ಬಣ್ಣದ ಹತ್ತಿ ರೆಡಿಯಾಗಿದೆ. ನಾವು ಇದನ್ನು ಗೆಜ್ಜೆ ವಸ್ತ್ರಕ್ಕೆ ಉಪಯೋಗಿಸ್ಬೋದು. ನೋಡಿದ್ರಲ್ವಾ ಫ್ರೆಂಡ್ಸ್, ಗೆಜ್ಜೆ ವಸ್ತ್ರಕ್ಕಾಗಿ ಬಣ್ಣದ ಹತ್ತಿಯನ್ನು ಹೇಗೆ ತಯಾರು ಮಾಡ್ಕೋಬೋದು ಅನ್ನೋದು ಇವತ್ತಿನ ವಿಡಿಯೋದಲ್ಲಿ ಕಲ್ತ್ರಿ ಅಲ್ವಾ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಭಾವಿಸಿದ್ದೀನಿ. ಈ ವಿಡಿಯೋ ನೋಡಿ ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ. Until then, take care, bye bye, thank you for watching friends.